ಕಾಟೆಯವರ ದೇಹ ತೂಕ 80 ಕಿಲೋ, 30 ವರ್ಷ, 32 ವರ್ಷ ಅವರ ವಯಸ್ಸು. ಅವರ ಜೊತೆಗೆ ಅಂತಾರಾಷ್ಟ್ರೀಯ ಪದಕ ವಿಜೇತ, ಈಗ ಮೊನ್ನೆ ಥೈಲ್ಯಾಂಡಿನಾಗ ನಡೆದಂತ ಏಷ್ಯನ್ ಕುಸ್ತಿಯಲ್ಲಿ
ಸಿದ್ದೇಶ್ವರ या ಕುಸ್ತಿ ಕಮಿಟಿ.
ದೇಶದ ಪೈಲ್ವಾನ ಅವನು.
ಈಗ ತಾನೇ ಆಗಮಿಸಿರ್ತಕ್ಕಂಥ
ವರ್ಷ ವಯಸ್ಸು ಅವ್ರದ್ದು 80 ಕಿಲೋ ತೂಕ. ಒಂದ್ಸಲ ಜೋರಾಗಿ ಚಪ್ಪಾಳೆಯಿಂದ ಕುಸ್ತಿ ಪ್ರಾರಂಭ ಮಾಡ್ತಾರೆ ಗೆದ್ದವರಿಗೆ. ಇದಕ್ಕೇನ್ರಿ ಕಾನೂನ್ ತರುಣ್ ರೀ सोडा या इकडे. कानून नहीं चिक करने के लिए करके दिखाइए टाइम.
या महान मल्लाच्या शब्दाला दोघांनी होकार दिलेला आहे. karnataka ला, maharastra ला माहिती आहे.
एक लांगी,
लंबेचा घोडा एक रंगी भरले भारतातील प्रमुख अस्त्र काढलेला आहे.
एक लांगी भरला सर. प्रमुख आहे त्याचं प्रमुख अस्त्र आहे ते आजपर्यंत.
एक रंगी kartik काटे घालतात हे अख्ख्या देशात माहिती आहे.
ಏಕ್
Sir sir
Kartika ಕಾಟೆಯವರು ಏಕಲಂಗಿ
हो, kartik काटेचे इराणे आणि एक रंगी वाहेगुरु.
kartik ಕಾಟೆಯವರ
sir
बलिया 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 बलिया.
ಕೇಳೋದು.
Sanju sir, Sanju sir, 2 minute.
शबास, हे कौतुक आणि कसब सन्मान्य डॉक्टर माजी खासदार प्रभाकर अण्णा कोरे साहेबांचा.
ಯಾವಾಗ kartik ಅವರು ಏಕಲಂಗಿ ಹಾಕ್ಯಾರ ಅವಾಗ ಯಾವ ಕುಸ್ತಿನೂ ಬಿಟ್ಟಿಲ್ಲ. ಇವತ್ತು ಬಿಡ್ತಾರ ಇಲ್ಲ ಕಾದು ನೋಡೋಣ.
ओ
ಯಾಕಂದ್ರ ಅವ್ರು ಕಳ್ಕೊಂಡಿದ್ದ ಆ ತರ ಯಾವತ್ತೂ ಬಿಟ್ಟಿಲ್ಲ ಕುಸ್ತಿಯಲ್ಲಿ. ಇದು ನಮ್ಮ ಕರುನಾಡ ಕುಸ್ತಿಯಲ್ಲಿ ಗೊತ್ತಿರ್ತಕ್ಕಂಥ ವಿಷಯ. ಒಂದ್ಸರಿ ಚಪ್ಪಾಳೆ ತಟ್ಟಿ ನೋಡೋಣ.
ओ, हलक्या काळजाची माणसं घर गाठतात.
ಇದ್ರಾಗ ಕುಂಡ್ರಿ, ಕುಂತೋಳ್ರಿ, ಕುಂತೋಳ್ರಿ ಮಹಾವೀರ.
kartik काटे आणि सचिन hariyana. ओ ओ ओ, बलिया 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 बलिया.
ಓ, ಚಪ್ಪಾಳೆ ಚಪ್ಪಾಳೆ. ಕುಂದ್ರಿ ಕುಂದ್ರಿ, ಹಿಂದಿನವ್ರಿಗೆ ಕಾಣುದಿಲ್ಲ, ಕುಂದ್ರಿ.
शबास बेटा सचिन.
kartika ಪೈಲ್ವಾನ್ರ ಕೈಯಾಗುನು ಅದರಿಂದ ಉಳ್ಕೊಳಕತ್ಯಾರಂದ್ರ ಸಾಮಾನ್ಯ ಪೈಲ್ವಾನ್ರಲ್ಲ. ಆ ಪೈಲ್ವಾನ್ಗೊಂದ್ಸರಿ ಚಪ್ಪಾಳೆ ತಟ್ರಿ.
कशी आहे गर्दी?
ಯಾಕಂದ್ರ ಅಪರೂಪದ ಕುಸ್ತಿ ಮೈದಾನ ಮಧ್ಯದಲ್ಲಿ.
सूर्यकुमारने कॅच घेतला, भारतानं वर्ल्ड कप जिंकला. आणि
ಓ,
kartik काटेचे चाहते
ಕುಂದ್ರಿ ಕುಂದ್ರಿ.
ದಶಕಗಳವರೆಗೆ ಏನಪ್ಪಾ ಅಂದ್ರೆ ಈ ಮಣ್ಣಿನ ಕುಸ್ತಿನ ಆಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಪೈಲ್ವಾನ. ಇನ್ನೋರ್ವ ಪೈಲ್ವಾನ್ ಏನು ಸಾಮಾನ್ಯ ಇಲ್ಲ.
ಸೋಡಾ ಸೋಡಾ
ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಸಹ ಪದಕ ಪಡೆದರು.
ಏನ್ ಮಾಡುದ್ರಿ ಕುಸ್ತಿ ಹಂಗ?
कब्जा.
ಏನೋ ಸೋಪನ.
ಯಾವ್ದು ಹೋದ್ರ ಕೇಳ್ಬೇಕ್ರಿ.
ಕುಸ್ತಿಯ ಆಗಮಿಸಿರ್ತಕ್ಕಂತ ಈ
ಅಲ್ಲಲ್ಲ, ಅದು ಐತಿ, ದೇವತಾಪನು ಬರ್ತಾನ.
ಅಣ್ಣ,
Time up.
Time up.
Time up.
Time up, time up. ಜೋರಾಗಿ ಚಪ್ಪಾಳೆ ಬರ್ಲಿ. ಧನ್ಯವಾದ, ಧನ್ಯವಾದ.